ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಭಾಳ ಉತ್ಸಾಹದಿಂದ ಎಲ್ಲ ಇದ್ದಾರೆ. ಆ, ಪಕ್ಷ ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಇನ್ನೂ ನಾವು ಆ, ಸಂಘಟನೆಯನ್ನು ಚುರುಕು ಮಾಡಿಕೊಂಡು ಈ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡೋದಕ್ಕೆ ನಾವು ತಯಾರು ಮಾಡ್ಕೋಬೇಕು. ಓಕೆ, ಅದು ನಾ ನೋಡಿ, ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕೆ ಹೋಗಲ್ಲ.
ಗೊಂದಲ ಇದೆ ಅಲ್ಲ?
ಯಾಕಂದರೆ ಇಲ್ಲಿ ಇಲ್ಲಿಯ ಸ್ಥಳೀಯ ಮುಖಂಡರುಗಳು, ಶಾಸಕರುಗಳು, ಬೇರೆ ಬೇರೆ ಪಕ್ಷದ ಹಿರಿಯರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಕೈ ಇಟ್ಕೊಳ್ಳಿ,
ಇನ್ನೇನು ಕೆಲವು ಕೆಲವು ದಿವಸಗಳು ಫೈನಲೈಸ್ ಮಾಡ್ತಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಷ್ಟೇ.
ತಗೊಳ್ಳಿ
ಆದರೆ ಖಂಡಿತ ಕೋಲಾರಲ್ಲಿ ಗೆಲ್ಬೋದು ನಾವು. ಗೆಲ್ಲೋದಕ್ಕಂತೂ ಅವಕಾಶ ಇದೆ.
ತಗೊಳ್ಳಿ.
ಆದರೆ ನಾವು ಎಲ್ಲರೂ ಸೇರಿ ಒಂದು ಒಮ್ಮತಕ್ಕೆ ಬಂದು ತೀರ್ಮಾನ ಮಾಡಿ ಆ, ನಾವು ಕೆಲಸ ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತ ನನಗೆ ನನಗೆ ವಿಶ್ವಾಸ ಇದೆ.
ಸಿನ್ನಣ್ಣ, ಹಂಗೆ ಕೈ ಇಟ್ಕೊಳ್ಳಿ. ಕೈ ಅಡ್ಡ ಇದೆ ನೋಡಿ. ಅಯ್ಯಪ್ಪ ಕೈ ಕೊಡಿ. ಅಯ್ಯಪ್ಪ ತಗೋ.
ಓಕೆ,
ಸರ್, ಒಂದು ಫೋಟೋ.
ಇನ್ನೂ ಗೊಂದಲ ಇದೆ ಅಲ್ಲ?
ಅದು ನಾ ನೋಡಿ, ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕೆ ಹೋಗಲ್ಲ. ಯಾಕಂದರೆ ಇಲ್ಲಿ ಇಲ್ಲಿಯ ಸ್ಥಳೀಯ ಮುಖಂಡರುಗಳು, ಶಾಸಕರುಗಳು, ಬೇರೆ ಬೇರೆ ಪಕ್ಷದ ಹಿರಿಯರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಕೈ ಇಟ್ಕೊಳ್ಳಿ,
ಇನ್ನೇನು ಕೆಲವು ಕೆಲವು ದಿವಸಗಳು ಫೈನಲೈಸ್ ಮಾಡ್ತಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಷ್ಟೇ.
ತಗೊಳ್ಳಿ
ಆದರೆ ಖಂಡಿತ ಕೋಲಾರಲ್ಲಿ ಗೆಲ್ಬೋದು ನಾವು. ಗೆಲ್ಲೋದಕ್ಕಂತೂ ಅವಕಾಶ ಇದೆ.
ತಗೊಳ್ಳಿ.
ಆದರೆ ನಾವು ಎಲ್ಲರೂ ಸೇರಿ ಒಂದು ಒಮ್ಮತಕ್ಕೆ ಬಂದು ತೀರ್ಮಾನ ಮಾಡಿ ಆ, ನಾವು ಕೆಲಸ ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತ ನನಗೆ ನನಗೆ ವಿಶ್ವಾಸ ಇದೆ.
ಸಿನ್ನಣ್ಣ, ಹಂಗೆ ಕೈ ಇಟ್ಕೊಳ್ಳಿ. ಕೈ ಅಡ್ಡ ಇದೆ ನೋಡಿ. ಅಯ್ಯಪ್ಪ ಕೈ ಕೊಡಿ. ಅಯ್ಯಪ್ಪ ತಗೋ.
ಓಕೆ.
ಸರ್, ಒಂದು ಫೋಟೋ.
ಕಾಂಗ್ರೆಸ್ ಪಾರ್ಟಿ.